ಈ ಬಾರಿ ಶಿಕ್ಷಕ ಹಾಗೂ ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರಾಗಿ ಕಾಂಗ್ರೆಸ್ನ ಅಭ್ಯರ್ಥಿಗಳು ಗೆಲ್ಲುವ ವಿಶ್ವಾಸ ಇದೆ ಅಂತ ಕೆಪಿಸಿಸಿ ಉಸ್ತುವಾರಿಯನ್ನ ಹೊಂದಿರುವ ಎಂ ರಮೇಶ್ ಶೆಟ್ಟಿ ತಿಳಿಸಿದರು. ಕಳೆದ ಅವಧಿಯಲ್ಲಿ ಭೋಜೇಗೌಡರು ಚುನಾವಣೆಗೂ ಮುನ್ನ ನೀಡಿರುವ ಯಾವುದೇ ಭರವಸೆಗಳನ್ನ ಈಡೇರಿಸಿಲ್ಲ. ಹಾಗಾಗಿ ಈ ಬಾರಿ ಶಿಕ್ಷಕರು ಹಾಗೂ ಪದವೀಧರರು ಬದಲಾವಣೆಯನ್ನ ಬಯಸಿದ್ದು, ಕಾಂಗ್ರೆಸ್ನ ಹಾಯನೂರು ಮಂಜುನಾಥ್ ಹಾಗೂ ಕೆಕೆ ಮಂಜುನಾಥ್ ರವರನ್ನ ಗೆಲ್ಲಿಸುವ ವಿಶ್ವಾಸವಿದೆ ಎಂದು ಹೇಳಿದರು.
ಈ ಸಂದರ್ಭದಲ್ಲಿ ನಾನು ಹೇಳೋಕೆ ಇಷ್ಟಪಡ್ತಕ್ಕಂಥ ಮುಖ್ಯ ವಿಚಾರ ಅಂದರೆ, ಈ ಹಿಂದೆ ನೈಋತ್ಯ ಪದವೀಧರ ಮತ್ತು ಏನು ಈ ಶಿಕ್ಷಕರ ಕ್ಷೇತ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಲೆ ಬಲವಾಗಿ ಎಲ್ಲ ಕಡೆ 6 ಜಿಲ್ಲೆಯಲ್ಲೂ ಕೂಡ ಬೀಸ್ತಾ ಇರ್ತಕ್ಕಂಥದ್ದನ್ನು ನಾವು ಎಲ್ಲರೂ ಕೂಡ ಗಮನಿಸಿದ್ದೇವೆ. ಈ ಬಾರಿಯ ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಹಾಲಿ ಸದಸ್ಯರಾದಂಥ ಎಸ್.ಎಲ್. ಭೋಜೇಗೌಡರನ್ನ ಶಿಕ್ಷಕರು ಈ ಸರಿ ಖಂಡಿತವಾಗಿ ತಿರಸ್ಕರಿಸುತ್ತಾರೆ ಎಂಬುದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೇನೆ. ಕಳೆದ 6 ವರ್ಷಗಳನ್ನು ಪ್ರತಿನಿಧಿಸಿರ್ತಕ್ಕಂಥ ಭೋಜೇಗೌಡರು ಏನು ಈ ಒಂದು ಶಿಕ್ಷಕರು ಒಂದು ಭರವಸೆಯನ್ನು ಇಟ್ಕೊಂಡಿದ್ರು, ಏನು ಅವರಿಂದ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು, ಯಾವ ಒಂದು ಚುನಾವಣಾ ಸ್ಪರ್ಧೆ ಮಾಡೋ ಪೂರ್ವದಲ್ಲಿ ಭರವಸೆಗಳನ್ನು ಕೊಟ್ಟಿದ್ರು, ಅದು ಯಾವುದು ಕೂಡ ಅವರ ಕಾಲದಲ್ಲಿ ಈಡೇರಿಲ್ಲ ಅಂತಕ್ಕಂಥ ಅಸಮಾಧಾನ ಶಿಕ್ಷಕ ವಲಯದಲ್ಲಿ ಬಲವಾಗಿ ಬೇರೂರಿದ್ರಿಂದ ಈ ಬಾರಿ ಅವರು ಖಂಡಿತವಾಗಿ ಈ ಚುನಾವಣೆಯಲ್ಲಿ ಅವರು ಸೋಲನ್ನು ಕಾಣ್ತಾರೆ. ಮತ್ತೆ ಭೋಜೇಗೌಡರ ಯಾವುದೇ ಮ್ಯಾಜಿಕ್ ಕೂಡ ಈ ಬಾರಿಯ ಚುನಾವಣೆಯಲ್ಲಿ ನಡೆಯಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಕಳೆದ ಎಂಎಲ್ಎ ಚುನಾವಣೆಯಲ್ಲಿ ಭೋಜೇಗೌಡರು ಬಿಜೆಪಿಯನ್ನ ವಿರೋಧಿಸಿದ್ದು, ಈಗ ಅವರೊಟ್ಟಿಗೆ ಅಪವಿತ್ರ ಮೈತ್ರಿ ಮಾಡಿಕೊಂಡಿದ್ದಾರೆ. ಇದು ಅವರ ಸೋಲಿನ ಮುನ್ಸೂಚನೆ ಎಂದು ಎಂ ರಮೇಶ್ ಶೆಟ್ಟಿ ಅವರ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಿಮಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಕಳೆದ ಬಾರಿ ವಿಧಾನಸಭೆ ನಡೆದಂಥ ಸಂದರ್ಭದಲ್ಲಿ, ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಇದೇ ಭೋಜೇಗೌಡರು ಎಲ್ಲ ಏನು ಈ ಕ್ಷೇತ್ರದಲ್ಲಿ 5 ಜನ ಬಿಜೆಪಿ ಶಾಸಕರು ಸೋಲನ್ನು ಅನುಭವಿಸಿದ್ದಾರೆ, ಅದಕ್ಕೆ ನಾನೇ ಮುಖ್ಯ ಕಾರಣ, ನನ್ನ ಶ್ರಮವೇ ಕಾರಣ, ಇಲ್ಲಿ ಕಾಂಗ್ರೆಸ್ ಬರೋದಕ್ಕೂ ನಾನೇ ಕಾರಣ ಅಂತ ಹೇಳಿ ಇಲ್ಲಿ ಒಂದು ಕ್ಷೀರಾಭಿಷೇಕವನ್ನು ಮಾಡಿಕೊಂಡಿದ್ದನ್ನು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಹಾಗೆ ಯಾವ ಬಿಜೆಪಿ ಶಾಸಕರನ್ನ ಸೋಲಿಸಿದಂಥ ಭೋಜೇಗೌಡರು ಇವತ್ತು ಅದೇ ಪಕ್ಷದೊಡನೆ ಒಂದು ಅಪವಿತ್ರ ಮೈತ್ರಿಯನ್ನು ಮಾಡಿಕೊಂಡು ಅದರ ಮೈತ್ರಿ ಅಭ್ಯರ್ಥಿಯಾಗಿ ಇವತ್ತು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಇವತ್ತು ಅವರ ಎದುರಾಳಿಗಳು ಅವರನ್ನು ಸೋಲಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಏನು ಇವರು ಹೇಳ್ಕೊಂಡು ಬಂದರು, ನಾವು ಬಿಜೆಪಿ ಶಾಸಕ ನಾನು ಸೋಲಿಸಿದ್ದೆ ಅಂತೇಳಿ, ಅದೇ ಸೋತಂತ ಬಿಜೆಪಿ ಶಾಸಕರು ಖಂಡಿತವಾಗಿ ಇವರಿಗೆ ಸೋಲಿನ ರುಚಿಯನ್ನ ಉಣಿಸೋದ್ರಲ್ಲಿ ಎರಡು ಮಾತಿಲ್ಲ. ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ ಬಂಧುಗಳೇ.
Suddi 18 ಸದಾ ನಿಮ್ಮೊಂದಿಗೆ.